ಗಜಮುಖನೇ ಮೆರೆವೇಕದಂತನೆ ಗಜಮುಖನೆ ಮೆರೆವೇಕದಂತನೆ ನಿಜಗುಣಾನ್ವಿತ ಪರಶುಧಾರಿಯೇ ರಜತಗಿರಿಗೊಡೆಯನ ಕುಮಾರನೆ ವಿದ್ಯೆವಾರಿಧಿಯೇ ಅಜನು ಹರಿರುದ್ರಾದಿಗಳು ನೆರೆ ಭಜಿಸುತಿಹರು ಅನವರತ ನಿನ್ನನು ತ್ರಿಜಗವಂದಿತ ಗಣಪ ತ್ರಿಜಗವಂದಿತ ಗಣಪ ಮಾಳ್ಪುದು ಮತಿಗೆ ಮಾಳ್ಪುದು ಮಂಗಳವಾ. ಮುಂಜಾವು ಬಂದೈತೆ ಕೆಂಜಿಗೆ ಕೆಂಪನೆ
ಮುಂಜಾವು ಬಂದೈತೆ ಕೆಂಜಿಗೆ ಕೆಂಪನೆ
ಹುಂಜವು ಕೂಗಿ ಕರೆದೈತೆ
ಹುಂಜವು ಕೂಗಿ ಕರೆದೈತೆ
ಹುಂಜವು ಕೂಗಿ ಕರೆದೈತೆ ಮೋಡವ
ಹುಂಜವ ಕೂಗಿ ಕರೆದೈತೆ ಮೋಡವ
ಹಿಂಜುತ್ತ ಬೆಳಕ ಚೆಲ್ಲೈತೆ
ಹಿಂಜುತ್ತ ಬೆಳಕ ಚೆಲ್ಲೈತೆ.
ಮುಂಜಾವು ಬಂದೈತೆ ಕೆಂಜಿಗೆ ಕೆಂಪನೆ ಹುಂಜವು ಕೂಗಿ ಕರೆದೈತೆ ಹುಂಜವು ಕೂಗಿ ಕರೆದೈತೆ ಮೋಡವ ಹಿಂಜುತ್ತ ಬೆಳಕ ಚೆಲ್ಲೈತೆ. ಏರುತ್ತ ಬಂದನೆ ತೇರನ್ನ ನಮ್ಮಯ್ಯ
ಏರುತ್ತ ಬಂದನೆ ತೇರನ್ನ ನಮ್ಮಯ್ಯ
ಹಾರುವ ಏಳು ಕುದುರೆಯ
ಹಾರುವ ಏಳು ಕುದುರೆಯ
ಹಾರುವ ಏಳು ಕುದುರೆಯ ಬಣ್ಣವ
ಹಾರುವ ಏಳು ಕುದುರೆಯ ಬಣ್ಣವ
ಸಾರಿಸಿ ಬಾನ ಕೌದಿಗೆ
ಸಾರಿಸಿ ಬಾನ ಕೌದಿಗೆ.
ಏರುತ್ತ ಬಂದನೆ ತೇರನ್ನ ನಮ್ಮಯ್ಯ ಹಾರುವ ಏಳು ಕುದುರೆಯ ಹಾರುವ ಏಳು ಕುದುರೆಯ ಬಣ್ಣವ ಸಾರಿಸಿ ಬಾನ ಕೌದಿಗೆ. ನೇಸರ ನೋಡಣ್ಣ ಆಸಾರೆ ಅವನಣ್ಣ
ನೇಸರ ನೋಡಣ್ಣ ಆಸರೆ ಅವನಣ್ಣ
ಬೇಸರಿಲ್ಲದೆ ಪ್ರತಿದಿನ
ಬೇಸರಿಲ್ಲದೆ ಪ್ರತಿದಿನ
ಬೇಸರಿಲ್ಲದೆ ಪ್ರತಿದಿನ ಬರುವೋನ
ಬೇಸರಿಲ್ಲದೆ ಪ್ರತಿದಿನ ಬರುವನ್ನ
ಸಾಸಿರ ಸರತಿ ಮಣಿದೇನ
ಸಾಸಿರ ಸರತಿ ಮಣಿದೇನ.
ನೇಸರ ನೋಡಣ್ಣ ಆಸಾರೆ ಅವನಣ್ಣ ಬೇಸರಿಲ್ಲದೆ ಪ್ರತಿದಿನ ಬೇಸರಿಲ್ಲದೆ ಪ್ರತಿದಿನ ಬರುವೋನ ಸಾಸಿರ ಸರತಿ ಮಣಿದೇನ. ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ.
ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ.
ಎಳ್ಳು ಜೀರಿಗೆ ಬೆಳೆಯೋಳ.
ಎಳ್ಳು ಜೀರಿಗೆ ಬೆಳೆಯೋಳ.
ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ.
ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ.
ಎದ್ದೊಂದು ಗಳಿಗೆ ನೆನೆದೇನ.
ಎದ್ದೆಂದು ಗಳಿಗೆ ನೆನೆದೇನ.
ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ. ಎಳ್ಳು ಜೀರಿಗೆ ಬೆಳೆಯೋಳ. ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ. ಎದ್ದೊಂದು ಗಳಿಗೆ ನೆನೆದೇನ. ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ.
ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ.
ಕಲ್ಲು ಕಾವೇರಿ ಕಪಿನೀಯ.
ಕಲ್ಲು ಕಾವೇರಿ ಕಪಿನೀಯ.
ಕಲ್ಲು ಕಾವೇರಿ ಕಪಿನೀಯ ನೆನೆದರೆ.
ಕಲ್ಲು ಕಾವೇರಿ ಕಪಿನಿಯ ನೆನೆದರೆ.
ನೆನೆದಷ್ಟು ಪಾಪ ಪರಿಹಾರ.
ನೆನೆದಷ್ಟು ಪಾಪ ಪರಿಹಾರ.
ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ. ಕಲ್ಲು ಕಾವೇರಿ ಕಪಿನೀಯ. ಕಲ್ಲು ಕಾವೇರಿ ಕಪಿನೀಯ ನೆನೆದರೆ ನೆನೆದಷ್ಟು ಪಾಪ ಪರಿಹಾರ. ನೆನೆದಷ್ಟು ಪಾಪ ಪರಿಹಾರ.
ನೆನೆದಷ್ಟು ಪಾಪ ಪರಿಹಾರ.
ನೆನೆದಷ್ಟು ಪಾಪ ಪರಿಹಾರ.
ನೆನೆದಷ್ಟು ಪಾಪ ಪರಿಹಾರ.
ನೆನೆದಷ್ಟು ಪಾಪ ಪರಿಹಾರ.
ನೆನೆದಷ್ಟು ಪಾಪ ಪರಿಹಾರ.